Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಸಿಎಂ ಕುರ್ಚಿಗಾಗಿ ದೇವರ ಮೊರೆ ಹೋದ್ರ DK Shivakumar ಅನ್ನೋ ಪ್ರಶ್ನೆ. ಜೇನುಕಲ್ಲು ಸಿದ್ದೇಶ್ವರನ ಮೊರೆ ಹೋದ ಡಿಸಿಎಂ. ನಿನ್ನೆ ರಾತ್ರಿ ಡಿಸಿಎಂ ನಿವಾಸಕ್ಕೆ ಪಲ್ಲಕ್ಕಿಯ ಆಗಮನ ಆಗಿದೆ. ಅರಸೀಕೆರೆ ಜೇನುಕಲ್ಲು ಸಿದ್ದೇಶ್ವರ ಮೂರ್ತಿಯ ಆಗಮನ, ನಿವಾಸದಲ್ಲಿಯೇ ವಿಶೇಷ ಪೂಜೆಯನ್ನ ಸಲ್ಲಿಸಿದ್ದಾರೆ DK Shivakumar. ಇಷ್ಟಾರ್ಥ ಸಿದ್ಧಿಗಾಗಿ ಸಿದ್ದೇಶ್ವರನ ಮೊರೆ ಹೋಗಲಾಗಿದೆ. ತಿಂಗಳ ಹಿಂದೆ ದೇವಸ್ಥಾನಕ್ಕೆ ಭೇಟಿಯನ್ನ ನೀಡಿದ್ದ ಡಿಕೆಶಿ ಹರಕೆ ಹೊತ್ತು ಬಂದಿದ್ರು ಡಿಸಿಎಂ DK Shivakumar. ಹಾಗಾಗಿ ನಿನ್ನೆ ರಾತ್ರಿ ದೇವರ ಪಲ್ಲಕ್ಕಿ ಆಗಮನ ಆಗಿದೆ. ಹಿಂದೆ ಇದೇ ಸಿದ್ದೇಶ್ವರನ ಮೊರೆ ಹೋಗಿದ್ದ ಬಿಎಸ್ವೈ, ಆಗ ಯಡಿಯೂರಪ್ಪಗೆ ಒಲಿದಿದ್ದ ಸಿಎಂ ಸ್ಥಾನ. ಹೀಗಾಗಿ ದೇವರ ಮೊರೆ ಹೋದ್ರ ಡಿಸಿಎಂ ಡಿಕೆಶಿ ಅನ್ನೋ ಪ್ರಶ್ನೆ, ಶಾಸಕರ ಬಲವಿಲ್ಲವೆಂದು ದೇವರ ಮೊರೆ ಹೋದ್ರ ಅನ್ನೋ ಪ್ರಶ್ನೆ ಇದೀಗ ಹುಟ್ಕೊಳ್ತಾ ಇದೆ. DK Shivakumar ಅವರು ಇತ್ತೀಚೆಗೆ ಸ್ವಲ್ಪ ಈ ದೇವರು ದಿಂಡ್ರು ಹೋಮ ಹವನ ಅಂತೆಲ್ಲ ಜಾಸ್ತಿನೇ ಶುರು ಮಾಡ್ಕೊಂಡಿದ್ದಾರೆ. ನಮ್ಮಲ್ಲಿ ಒಂದು ಇತಿಹಾಸವೂ ಕೂಡ ಇದೆ. ಯಾವುದೇ ಶಾಸಕರ ಬಲ ಇಲ್ದೇನೆ ಸರ್ಕಾರ ರಚನೆ ಮಾಡೋದಕ್ಕೆ ಸಾಧ್ಯವೇ ಆಗದೇ ಇದ್ದಾಗಲೂ ದೈವ ಬಲದಿಂದ ಸಿ ಎಂ ಆಗಿದ್ದಿದೆ ಕೆಲವರು ಅನ್ನೋದೊಂದು ಇದೆ. ಅವರಿಗೆ ಫುಲ್ ಸೀಟ್ ಹೋಗ್ಲಿ, ಮೈತ್ರಿ ಆದಾಗ ಏನಾಗುತ್ತೋ ಏನೋ ಅನ್ನುವಂಥ ಪ್ರಶ್ನೆಯಲ್ಲೂ ಕೆಲವರು ಸಿ ಎಂ ಆಗಿದ್ದಿದೆ. ಅದಕ್ಕೆ ಕಾರಣ ಅವರವರು ನಂಬ್ಕೊಂಡಿರುವಂಥ ದೇವರು, ಅವರವ್ರ ನಂಬಿಕೆ ಅನ್ನೋದು. ಸೊ DK Shivakumar ಅವ್ರಿಗೆ ಅದೇ ಹಾದಿಯನ್ನು ಹಿಡಿತಿದ್ದಾರಾ ಅಂತ. ಹಿಂದೆ ಯಡಿಯೂರಪ್ಪನವರು ಕುಮಾರಸ್ವಾಮಿ ಅವ್ರ ವಿಚಾರದಲ್ಲೂ ಕೂಡ ಇದಾಗಿದ್ದಿದೆ, ದೇವೇಗೌಡರ ವಿಚಾರದಲ್ಲಿ ಇದಾಗಿದ್ದಿದೆ. ಇವರು ಹೆಂಗ ಅಧಿಕಾರಕ್ಕೆ ಬರ್ತಾರೆ, ಇವರಿಗೇನು ಸಂಖ್ಯಾಬಲವೇ ಇಲ್ಲ ಅಂತಂದಾಗ್ಲೂ ಅವ್ರ ಅಧಿಕಾರಕ್ಕೆ ಬಂದಿದ್ದಿದೆ. ಕಾರಣ ಒಂದೊಂದು ದೇವರು ಕೈ ಹಿಡಿದಿದೆ ಅಂತ ಅವ್ರು ಹೇಳ್ತಾರೆ. ಹಾಗೆ DK Shivakumar ಅವರು ಕೂಡ ಶಾಸಕರ ಬಲ ಅನ್ನೋದು ನನಗಿಲ್ಲದೆ ಇದ್ರು ದೈವ ಬಲ ಇರಬೇಕು. ಈ ಹಿಂದೆನೂ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ರು, ಪ್ರಾರ್ಥನೆ ಯಾವಾಗ್ಲೂ ನಮ್ದಾಗಿರ್ಬೇಕು, ಫಲ ದೇವ್ರದು ಅಂತ. ಸೊ ಹಾಗಾಗಿ ದೇವರ ಮೇಲೆ ಹೆಚ್ಚಿನ ಭಾರ ಹಾಕ್ತಾ ಇದ್ದಾರಾ, ಮನುಷ್ಯರು ನಂಬೋದ್ಕಿಂತ ದೇವರು ನಂಬೋದು ವಾಸಿ ಅಂತ ದೇವರ ಮೊರೆ ಹೋಗ್ತಾ ಇದ್ದಾರಾ ಅನ್ನುವಂಥ ಪ್ರಶ್ನೆ ಹುಟ್ಕೊಳ್ತಾ ಇದೆ. ಜೇನುಕಲ್ಲು ಸಿದ್ದೇಶ್ವರ ಮೂರ್ತಿ ಪಲ್ಲಕ್ಕಿ, ಉತ್ಸವ ಪಲ್ಲಕ್ಕಿ ಅವರ ಮನೆಗೆ ನಿನ್ನೆ ಆಗಮಿಸಿರೋದು, ವಿಶೇಷವಾದಂಥ ಪೂಜೆಯನ್ನ ಸಲ್ಲಿಕೆ ಮಾಡಿದ್ದಾರೆ. ಇತ್ತೀಚೆಗೆ ಯಾರೋ ಜ್ಯೋತಿಷ್ಯರು ಬೇರೆ ಹೇಳಿದಾರಂತೆ, ನವೆಂಬರ್ ಇಪ್ಪತ್ತಾರು ಒಳಗಡೆ ನೀವು ಸಿ ಎಂ ಆದ್ರೆ ಆದಂಗಿಲ್ಲ ಕಷ್ಟ ಅಂತ. ಅದಕ್ಕೆ ಒಂದಷ್ಟು ಪ್ರಯತ್ನಗಳನ್ನು ಪಡ್ತಾ ಇದ್ದಾರೆ. ಕುಂಭಮೇಳಕ್ಕೆ ಹೋದ್ರು, ಧರ್ಮಸ್ಥಳಕ್ಕೆ ಹೋದ್ರು, ಬೇರೆ ಬೇರೆ ದೇವಸ್ಥಾನಗಳಿಗೆ ಹೋದ್ರು, ಮಂತ್ರಾಲಯಕ್ಕೆ ಹೋದ್ರು. ಎಷ್ಟು ದೇವಸ್ಥಾನಗಳಿದೆಯೋ ಅಷ್ಟೂ ದೇವಸ್ಥಾನಗಳನ್ನ ಸುತ್ತುವಂಥ ಕೆಲಸವನ್ನ DK Shivakumar ಅವ್ರು ಮಾಡ್ತಾ ಇರೋದು. ಉದ್ದೇಶ ಒಂದೇ, ಸಿ ಎಂ ಆಗ್ಬೇಕು ಅನ್ನೋದು ಅನ್ನೋದನ್ನು ಹೇಳ್ತಾ ಇದ್ದಾರೆ. ಹಾಗಿದ್ರೂ ಸಿ ಎಂ ಆಗ್ತಾರಾ ಅಥವಾ ಆಗಲ್ವಾ, ಅಡೆತಡೆಗಳು ಇದೆಯಾ, ಎಲ್ಲವನ್ನ ಗೆದ್ದು ಬೀಗ್ತಾರಾ, ಈ ಪ್ರಶ್ನೆಗಳು ಇದೆ. ಒಟ್ನಲ್ಲಿ DK Shivakumar ಅವರು ಎಲ್ಲ ಪ್ರಯತ್ನಗಳನ್ನು ಯಾವ್ಯಾವ ಹಾದಿಗಳಿದೆಯೋ ಆ ಹಾದಿಯ ಪ್ರಯತ್ನಗಳನ್ನ ಮಾಡ್ತಾ ಇರೋದಂತೂ ಇಲ್ಲಿ ಕಾಣಿಸ್ತಾ ಇದೆ. ಏನಾಗತ್ತೆ, ಹೈಕಮಾಂಡ್ ಏನ್ ನಿರ್ಧಾರ ಮಾಡುತ್ತೆ, ಏನು ಎತ್ತ ಅನ್ನೋದನ್ನ ಕಾದು ನೋಡ್ಬೇಕಾಗತ್ತೆ.
ಸದ್ಯಕ್ಕೆ ದೇವರ ಮೊರೆ ಹೋಗಿದ್ದಾರೆ DK Shivakumar ಅವರು. ಎರಡು ದಿನ ಮನೆಯಲ್ಲೇ ಇದ್ರು, ಎಲ್ಲೂ ಹೋಗಿರ್ಲಿಲ್ಲ, ಯಾವುದೇ ಕಾರ್ಯಕ್ರಮಗಳಲ್ಲೂ ಕೂಡ ಭಾಗಿಯಾಗಿರ್ಲಿಲ್ಲ. ಈ ಎರಡು ದಿನದಲ್ಲಿ ಅವರ ಸಹೋದರನ ಜೊತೆಗೆ ಸುದೀರ್ಘವಾದ ಚರ್ಚೆ ಮಾಡಿದ್ದಾರೆ. ಅವರ ಅತ್ಯಾಪ್ತರು ಮನೆಗೇ ಬಂದು ಚರ್ಚೆ ಮಾಡ್ಕೊಂಡು ಹೋಗಿದ್ದಿದೆ. ಅದರ ಜೊತೆಗೆ ದೇವರ ಉತ್ಸವ ಮೂರ್ತಿಯನ್ನ ಮನೆಗೆ ಕರೆಸಿದ್ದಾರೆ. ಹರಕೆ ಹೊತ್ಕೊಂಡು ಬಂದಿದ್ರಂತೆ ಕೊನೆ ಬಾರಿ ಹೋದಾಗ ಆ ಉತ್ಸವ ಮೂರ್ತಿ ಪಲ್ಲಕ್ಕಿಯನ್ನ ಕರೆಸ್ಕೊಂಡಿದ್ದಾರೆ. ಏನ್ ಬೇಡ್ಕೊಂಡಿದ್ದಾರೆ, ಏನ್ ಆಶೀರ್ವಾದ ಆಗಿದೆ, ಯಾವ ಪೂಜೆ ಮಾಡಿದ್ದಾರೆ, ಶತ್ರು ಸಂಹಾರ ಯಾಗ ಅಂತ.